ಇಂದ ಈ ವರ್ಷ 10ನೇ ವರ್ಷದ ಪ್ರಯುಕ್ತ ಆಟಿ ಕಷಾಯವನ್ನು ನಾವು ಸಾರ್ವಜನಿಕರಿಗೆ ವಿತರಿಸಲಿದ್ದೇವೆ. ಇಂದು ನಾವು ಒಂದು 2:30 ಗಂಟೆಯಿಂದ ನಮ್ಮ ಕಾರ್ಯಕರ್ತರು ಈ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಬಂದಿರುತ್ತಾರೆ. ತುಳುನಾಡಿನ ಆಚರಣೆಯಲ್ಲಿ ಕೆಲವೊಂದು ವೈಜ್ಞಾನಿಕವಾಗಿ ಕೆಲವೊಂದು ಅದರಲ್ಲಿ ಅಂಶವನ್ನು ಅಡಗಿರುತ್ತದೆ. ಹಾಗಾಗಿ ಇದು ಕೂಡ ಆಟಿ ಅಮಾವಾಸ್ಯೆಯು ನಾವು ಆಟಿ ಅಮಾವಾಸ್ಯೆಯು ಹಾಲೆ ಮರವು ಹೂ ಬಿಡುವ ಒಂದು ತಿಂಗಳ ಮೊದಲೇ ಬರುವುದರಿಂದ ಇದರಲ್ಲಿ ಔಷಧೀಯ ಗುಣಧರ್ಮ ಜಾಸ್ತಿ ಇರುತ್ತದೆ ಎಂದು ನಂಬಿಕೆಗಳಿವೆ. ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ 10ನೇ ವರ್ಷದ ಆಚರಣೆಯಲ್ಲಿ ನಾವಿದ್ದೇವೆ. ಇದಕ್ಕೆ ನಮಗೆ ಸಹಕಾರ ನೀಡಿದವರು ನಮಗೆ ಸಂಜೀವ ಆರ್ ಅಮೀನ್ ಅವರ ಸಹಕಾರದೊಂದಿಗೆ ನಾವು ನಮ್ಮ ಎಲ್ಲ ತಂಡದ ಜನರು ಒಟ್ಟಾಗಿ ಈ ಕಾರ್ಯ.
ಬಿರುವೆರ್ ಕಾಪು ಸೇವಾ ಸಮಿತಿ ರಿಜಿಸ್ಟರ್ಡ್ ಕಾಪು ಎತ್ತ ವತಿರ್ದ್ 5ನೇ ವರ್ಷದ ಆಟಿ ತಿಂಗಳದ ಅಮಾವಾಸ್ಯದ ಪ್ರಯುಕ್ತವಾದ ಪಾಲೆದ ಮರದ ಮಲ್ತಿನಂಚಿತ್ತನ ಕೆತ್ತೆದ ಕಸಾಯಿನ ವಿತರಣೆ ಮಲ್ಪುನಂಚಿತ್ತಿನ ಕಾರ್ಯಕ್ರಮ ಕರಿನ 4 ವರ್ಷದ ದಿಂಚಿ ನಮ್ಮ ಕಾಪುಡು ಸಾರ್ವಜನಿಕವಾದ ಉಚಿತವಾಯಿನಂಚಿತ್ತಿನ ಕಸಾಯ ವಿತರಣೆ ಮಲ್ತದು ಅವು ಜನಮನ್ನಣೆಗೆ ಪ್ರಾಪ್ತವಾತಂಡು. ಅಂಚನೆ ಇನ್ನತ್ತ ದಿನ 5ನೇ ವರ್ಷದ ಸಾರ್ವಜನಿಕವಾದ ಉಚಿತ ಕಷಾಯ ವಿತರಣೆ ಮಲ್ತೊಂದುಲ್ಲ. ಖಾಲಿ ಕಷಾಯ ಅತ್ತು ಐತೊಟ್ಟುಗು ಮೆತ್ತೆದ ಗಂಜಿನ್ಲ ವಿತರಣೆ ಮಲ್ತೊಂದುಲ್ಲ. ಸಾಧಾರಣ ಒಂಜಿ 100-200 ಜನರ್ಲ ಜಾಸ್ತಿ ಜನ ಬತ್ತದು ಮತ್ತು ಕಸಾಯಿನ ಮೂಲು ಬತ್ತ ಪರ್ಪೇರು. ಅಂಚೆನೆ ಅಗಲಗಲ ಇಲ್ಲಗ್ಲ ಇಲ್ಲದಗಲೆಗ್ಲ ಬರಿತಿಲ್ಲದಗಲೆಗ್ಲ ಮುಲ್ತುರ್ದು ಬತ್ತದ ಪಾರ್ಸೆಲ್ ಕೊನೊಂದುಲ್ಲೇರು. ಸಾಧಾರಣ ಒಂಜಿ ಅಂಚಿಂಚಿ ಬಂಡಗಲ ಒಂಜಿ 500 ಜನಕ್ಕೆ ನಮ್ಮ ಕಸಾಯ ವಿತರಣೆ ಮಲ್ತೊಂದುಲ್ಲ. ಮೂಜಿ ಡ್ರಮ್ಮುಡು ನಮ್ಮ ಕಸಾಯಿನ ಮಲ್ತದು ಕೋಡೆ ರಾತ್ರಿ ದಿಂಚಿ ಇನಿ ಮುಟ್ಟ ಬಿರುವೆರ್ ಕಾಪು ಸೇವಾ ಸಮಿತಿ 5ನೇ ವರ್ಷದ ಕಸಾಯ ವಿತರಣೆ ಕಾರ್ಯಕ್ರಮ ಇನಿ ಶ್ರೀಯುತ ಪ್ರಶಾಂತ್ ಪೂಜಾರಿ ಮೇರ್ನ ನೇತೃತ್ವಡು ನಮ್ಮ ತಂಡ ಯಶಸ್ವಿಯಾದ ಮಲ್ತೊಂದುಲ್ಲ.